ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಮಾರ್ಗಶಿರ ಮಾಸದ ಮೊದಲನೇ ಶುಕ್ರವಾರ ಸಾಯಂಕಾಲ ದೀಪ ಹಚ್ಚಿದ ಮೇಲೆ ರಾತ್ರಿ ದೇವರ ಮುಂದೆ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ಇದನ್ನು ಪಾರಾಯಣ ಮಾಡಿ. ಏನಾದರೂ ಮನಸ್ಸಿನಲ್ಲಿ ಅಂದ್ಕೊಂಡು ಮನೆಯಲ್ಲಿ ಮದುವೆ ಆಗಬೇಕು ಅಥವಾ ಯಾವುದಾದ್ರೂ ಒಂದು ಶುಭ ಕಾರ್ಯ ಆಗಬೇಕು, ಮನೆ ಕೆಲಸ ಆಗಬೇಕು, ಈ ರೀತಿ ಯಾವುದಾದ್ರೂ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಮಾರ್ಗಶಿರ ಮಾಸದಲ್ಲಿ 5 ವಾರ ಇವತ್ತಿಂದ ಪ್ರಾರಂಭ ಮಾಡಿ 5 ವಾರ ಈ ರೀತಿ ಸಂಪುಟೀಕರಣ ಮಾಡೋದ್ರಿಂದ ಆ ಕೆಲಸಗಳು ಈಡೇರುತ್ತೆ. ಇದನ್ನು ಎಲ್ಲರೂ ಮಾಡಿ. ಇವತ್ತು ನಾವು ದಾಮೋದರನ ಧ್ಯಾನವನ್ನು ನೋಡೋಣ. ನಾವು ಧನುರ್ಮಾಸದಲ್ಲಿ ಪೂಜೆಗೆ ಕುಳಿತುಕೊಳ್ಳುವಾಗ ದಾಮೋದರ ಮಂತ್ರವನ್ನು ಜಪ ಮಾಡಬೇಕು ಅಂತ ಹೇಳಿದ್ದಾರೆ. ಈ ದಾಮೋದರ ಮಂತ್ರವನ್ನು ಜಪ ಮಾಡುವಾಗ ಮನಸ್ಸಿನಲ್ಲಿ ಹೇಗೆ ನಾವು ಧ್ಯಾನವನ್ನು ಮಾಡಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಪ್ರಾತಃ ಕಾಲದಲ್ಲಿ ನಾವು ಎದ್ದು ಸ್ನಾನಾದಿ ಎಲ್ಲ ಕರ್ಮಗಳನ್ನು ಮುಗಿಸಿಕೊಂಡು ದೇವರ ಮನೆಯ ಮುಂದೆ ಬಂದು ದ್ವಾರಪಾಲಕರಿಗೆ ನಮಸ್ಕಾರವನ್ನು ಮಾಡಬೇಕು. ಆನಂತರ ದೇವರ ಮನೆಯೊಳಗೆ ಹೋಗಿ ಒಮ್ಮೆ ಗಂಟೆಯನ್ನು ಬಾರಿಸಿ, ಗಂಡಸರು ಗಂಟೆಯನ್ನು ಬಾರಿಸಿ ಆನಂತರ ದೀಪವನ್ನು ಹಚ್ಚಬೇಕು. ಮತ್ತು ಪ್ರಸನ್ನ ಮನಸ್ಸಿನಿಂದ ಉತ್ತಿಷ್ಟೋತ್ತಿಷ್ಟ ಗೋವಿಂದ, ಉತ್ತಿಷ್ಟ ಗರುಡಧ್ವಜ, ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು ಅಂತ ಹೇಳ್ತಾ ಭಗವಂತನನ್ನು ದರ್ಶನ ಮಾಡಬೇಕು. ಭಗವಂತನ ಮೂರ್ತಿಗಳ ದರ್ಶನವನ್ನು ಮಾಡಬೇಕು. ಆನಂತರ ಗರುಡನ ಮೇಲೆ ಆರೂಢನಾಗಿರ್ತಕ್ಕಂಥ ಭಗವಂತನನ್ನು ಚಿಂತನೆ ಮಾಡಬೇಕು. ಗಂಡಸರಾದರೆ ಸಾಲಿಗ್ರಾಮ ಅಭಿಷೇಕ ಪೂಜೆ ಅದನ್ನೆಲ್ಲ ಮಾಡಬಹುದು. ಹೆಣ್ಣು ಮಕ್ಕಳು ಸ್ತೋತ್ರವನ್ನು ಹೇಳ್ತಾ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಹೂವು, ಧೂಪ, ಗಂಧ, ಅಕ್ಷತೆಗಳಿಂದ ಪೂಜೆಯನ್ನು ಮಾಡಿ ಯಾವುದಾದರೂ ಆಸನದ ಮೇಲೆ ಪದ್ಮಾಸನದಲ್ಲಿ ಕುಳಿತು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಬೇಕು. ಮಂತ್ರ ಪಠನೆ ಮಾಡುತ್ತಾ 3 ಸಾರಿ ಪ್ರಾಣಾಯಾಮವನ್ನು ಮಾಡಬೇಕು. ಅನಂತರ ಧ್ಯಾನಾಸಕ್ತನಾಗಿ ಸೂರ್ಯ ವಿಜ್ಞಾನ ಅಂತಕ್ಕಂಥ ಸೂರ್ಯನಿಂದ ಶ್ರೇಷ್ಠವಾದ ತನ್ನ ಹೃದಯ ಕಮಲವನ್ನು ವಿಕಸಿತಗೊಳಿಸಬೇಕು. ಸೂರ್ಯನ ಬೆಳಕಿಗೆ ಹೇಗೆ ತಾವರೆ ಹೂವು ಅರಳುತ್ತೋ ಹಾಗೆ ನಮ್ಮ ಜ್ಞಾನ ಅಂತಕ್ಕಂಥ ಸೂರ್ಯನ ಬೆಳಕನ್ನು ನಾವು ಹೃದಯ ಕಮಲದಲ್ಲಿ ತೊಗೊಂಡೋಗಿ ಹೃದಯ ಕಮಲದಲ್ಲಿರ್ತಕ್ಕಂಥ ಆ ತಾವರೆ ದಳಗಳನ್ನು ವಿಕಸನಗೊಳಿಸಬೇಕು, ಅರಳಿಸಬೇಕು. ಆನಂತರ ಅದರಲ್ಲಿ ಚಂದ್ರಬಿಂಬವನ್ನು ದರ್ಶನ ಮಾಡಬೇಕು ಮತ್ತು ಭಗವಂತನ ರೂಪವನ್ನು 3 ಬಾರಿ ಚಿಂತನೆ ಮಾಡಬೇಕು. ಆನಂತರ ಆ ಕಮಲದಳಗಳ ಮೇಲೆ ನಾನಾ ರತ್ನಮಯವಾದಂತಹ ಪೀಠವನ್ನು ಸ್ಥಾಪನೆ ಮಾಡಬೇಕು. ಅದರ ಮಧ್ಯದಲ್ಲಿ ಮೃದು ಮತ್ತು ಅತಿ ಕೋಮಲನಾದಂತಹ ಬಾಲಸೂರ್ಯನಂತೆ ಕಾಂತಿಯುಳ್ಳ ಅಷ್ಟೈಶ್ವರ್ಯ ದಳಗಳಿಂದ ಯುಕ್ತವಾದ ಪದ್ಮವನ್ನು ಮತ್ತು ಶಂಖ ಚಕ್ರ ಗದಾಗಳನ್ನು ತನ್ನ 4 ಕೈಗಳಲ್ಲಿ ಧರಿಸಿದ ಪದ್ಮಪತ್ರಗಳ ಮೇಲೆ ವಿರಾಜಿಸುವ ವಿಶಾಲವಾದ ನೇತ್ರಗಳುಳ್ಳ ಸರ್ವಲಕ್ಷಣಗಳಿಂದ ಯುಕ್ತನಾದ ಉರಸ್ಸಿನಲ್ಲಿ ಶ್ರೀವತ್ಸ ಮತ್ತು ಕೌಸ್ತುಭಗಳನ್ನು ಧರಿಸಿದ, ಪೀತಾಂಬರವನ್ನು ಧರಿಸಿದ, ವಿಚಿತ್ರವಾದ ಆಭರಣಗಳಿಂದ ಕಂಗೊಳಿಸುವ, ದಿವ್ಯವಾದ ಅಲಂಕಾರಗಳಿಂದ ಶೋಭಿಸುವ, ದಿವ್ಯವಾದ ಚಂದನವನ್ನು ಲೇಪಿಸಿಕೊಂಡಿರುವ, ರಮ್ಯವಾದ ಪುಷ್ಪಮಾಲೆಗಳಿಂದ ಶೋಭಿಸುವ, ಕೋಟಿ ಬಾಲಸೂರ್ಯರಿಗೆ ಸದೃಶನಾದಂತಹ ಮನೋಹರನಾದ ಸರ್ವಲಕ್ಷಣಗಳಿಂದ ಯುಕ್ತಳಾದ ಮಹಾಲಕ್ಷ್ಮೀ ದೇವಿಯಿಂದ ಅಲಂಕಿತನಾದ ಮಂಗಳಕರನಾದ ಪರಮಾತ್ಮನಾದ ಶ್ರೀಹರಿಕೇಶವನ ರೂಪವನ್ನು ಧ್ಯಾನಿಸಬೇಕು. ಶ್ರೀಂ ನಮೋ ದಾಮೋದರಾಯ ನಮಃ ಅಂತ ಹೇಳಿ 108 ಸಾರಿ ಹೃದಯದಲ್ಲಿ ಆ ಚಿಂತನೆಯನ್ನು ಮಾಡ್ತಾ, ಆ ಜಪವನ್ನು ಮಾಡ್ತಾ ಭಗವಂತನಿಗೆ ಶುದ್ಧ ಮನಸ್ಸಿನಿಂದ ನಮಸ್ಕಾರವನ್ನು ಮಾಡಬೇಕು. ಆನಂತರ 10 ದಾಮೋದರ ಮಂತ್ರಕ್ಕೆ ಒಂದರಂತೆ ಅರ್ಘ್ಯವನ್ನು ಕೊಡಬೇಕು. ಕೈಯಲ್ಲಿ ಮಂತ್ರಾಕ್ಷತೆ ನೀರನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಹೀಗೆ ಧನುರ್ಮಾಸದ ಪೂಜೆಯಲ್ಲಿ ದಾಮೋದರನ ಒಂದು ಸ್ಮರಣೆ. ಹೀಗೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಮನೆಯಲ್ಲಿ ಒಂದು ರೀತಿಯಾದಂತಹ ಸಕಾರಾತ್ಮಕ ಬೆಳವಣಿಗೆಗಳು ನಡೆಯುತ್ತೆ. ದೇವತೆಗಳು ಮನೆಯಲ್ಲಿ ವಾಸ ಮಾಡ್ತಾರೆ. ಯಾವ ಮನೆಯಲ್ಲಿ ದೇವತೆಗಳು, ದೇವರ ಸನ್ನಿಧಾನ ಇರುತ್ತೋ, ಮಹಾಲಕ್ಷ್ಮೀ ದೇವಿಯರ ಸನ್ನಿಧಾನ ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ನಾವು ನೆನೆಸಿದ ಕೆಲಸಗಳೆಲ್ಲ ನಮಗೆ ಈಡೇರುತ್ತೆ, ಮನೆಯಲ್ಲಿ ಶಾಂತಿ ನೆಲೆಸಿರುತ್ತೆ, ಮಕ್ಕಳಿಗೆ ಸಂಸ್ಕಾರ ಬರುತ್ತೆ, ನಾವು ಹೇಳಿದಂತೆ ಅವರು ಕೇಳ್ತಾರೆ. ಯಾವುದೇ ರೀತಿಯ ದುಷ್ಪರಿಣಾಮಗಳು ಮನೆಯಲ್ಲಿ ಆಗೋದಿಲ್ಲ. ಇದನ್ನೇ ಒಳ್ಳೆಯದು ಅಂತ ಹೇಳೋದು. ಒಳ್ಳೆಯದಾಯಿತು ಅಂತ ಹೇಳೋದೇ ನಮ್ಮ ಮನೆಯಲ್ಲಿ ಸುಖ ಸಂತೋಷ ಸಮೃದ್ಧಿಯಾಗಿರಬೇಕು. ಆಗ ಎಲ್ಲ ರೀತಿಯ ಉಪಯೋಗಗಳು, ಉಪಯುಕ್ತ ವಸ್ತುಗಳು ನಮ್ಮ ಮನೆಯಲ್ಲಿ ಇರುತ್ತೆ. ಸಾಯಂಕಾಲ ದೀಪವನ್ನು ಹಚ್ಚಿಟ್ಟಾಗ ಮನೆಯಲ್ಲಿ ಮಕ್ಕಳಿಂದ ದೊಡ್ಡವರಿಂದ ನರ್ತನವನ್ನು ಮಾಡಿಸೋದ್ರಿಂದ ವಿಶೇಷವಾದಂತಹ ಫಲ ಸಿಗುತ್ತೆ. ಮನೆಯವರೆಲ್ಲ ಒಟ್ಟಿಗೆ ಸಂಭ್ರಮಿಸ್ತಕ್ಕಂಥ ಒಂದು ಸಂದರ್ಭ ಕೂಡ ಇದಾಗತ್ತೆ. ಮನೆಯಲ್ಲಿ ಯಾರಾದರೂ ಅತಿಥಿಗಳು ಬಂದರೆ ಅವರಲ್ಲಿ ಭಗವಂತನನ್ನು ಕಾಣಬೇಕು, ಲಕ್ಷ್ಮೀದೇವಿಯನ್ನು ಕಾಣಬೇಕು, ಅವರಿಗೆ ಅರಿಶಿನ ಕುಂಕುಮ ಮುಂತಾದ ಮಂಗಳ ದ್ರವ್ಯಗಳನ್ನು ಕೊಡಬೇಕು. ಇವೆಲ್ಲ ನಮ್ಮ ಏಳಿಗೆಗೆ ಕಾರಣ ಆಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ರೀತಿ ನಾವು ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ಮಾಡಿಕೊಳ್ಳೋಣ. ಎಲ್ಲರೂ ಒಟ್ಟಿಗೆ ಬಾಳೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.